ಬೀದರ್ ಅಡುಗೆ ಮನೆಗೆ ಸ್ವಾಗತ. ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮರಿಗೂ ಸ್ವಾಗತ. ಸಂಕ್ರಾಂತಿ ಹಬ್ಬದ ಎಳಮಸೆದಿಂದ ಮೂರು ನಮೂನೆ ರೊಟ್ಟಿ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಉತ್ತರ ಕರ್ನಾಟಕದ ಸ್ಪೆಷಲು ಮಕರ ಸಂಕ್ರಾಂತಿ, ಆಮೇಲೆ ಎಳ್ಳಮಾಸಿ. ಈ ವಿಡಿಯೋ ಕೊನೆ ತನ ನೋಡ್ರಿ ಅಂದ್ರೆ ಈ ಮೂರು ಯಾವ್ಯಾವ ರೊಟ್ಟಿಗಳವ, ಇದು ಹೆಂಗೆ ಮಾಡ್ತಾರ ಅಂತ ಹೇಳಿ ನೋಡ್ರಿ ವೀಕ್ಷಕರೇ. ಈಗ ಹಿಟ್ಟು ತೊಗೊಂಡೀನಿ ನಾನು, ಸಜ್ಜಿ ರೀ, ಸಜ್ಜಿ ಅಂತೇವಲ್ಲ, ಸಜ್ಜಿ ಹಿಟ್ಟು ತೊಗೊಂಡೀನಿ ನೋಡ್ರಿ. ಒಂದು 2 ಗ್ಲಾಸು, ಒಂದು 4-5 ರೊಟ್ಟಿ ಮಾಡೋವ ನನಗೆ. ಇದು ಹೆಂಗೆ ಮಾಡಬೇಕು ಅಂತ ಹೇಳಿ ನೋಡ್ರಿ. ಈಗ ಒಲೆ ಹಚ್ಕೊಂಡೀನಿ ರೀ, ಒಂದು ಗ್ಲಾಸ್ ಅಂತ ನೀರು ತೊಗೊಂಡೀನಿ ನೋಡ್ರಿ. ಈ ನೀರಿಗೆ ಅಂತ ಚಂದ ಕುದಿ ಬರ್ಬೇಕು ನೋಡ್ರಿ ವೀಕ್ಷಕರೇ. ಈಗ ನೋಡ್ರಿ, ನೀರಿಗಂತ ಚಂದ ಕುದಿ ಬಂತು ನೋಡ್ರಿ. ಈಗ ಇವು ನೀರನ್ನ ಏನು ಮಾಡ್ತೀನಿ ಅಂದ್ರೆ, ಈ ಏನು ಸಜ್ಜಿ ಹಿಟ್ಟದ ನೋಡ್ರಿ, ಇದ್ರದಾಗ ಎಂದ ಒಂದು ಸ್ವಲ್ಪ ಎಂದ ಹಾಕೋತೀನಿ ರೀ. ಯಾಕಂದ್ರೆ ಇಷ್ಟು ಎಲ್ಲ ನೀರು ಹಾಕ್ಕೋಬಾರ್ದು, ಒಂದು ಸ್ವಲ್ಪ ಎಂದ ಹಾಕ್ಕೋತೀನಿ ನೋಡಿ. ನಾ ಸ್ವಲ್ಪ ಜಾಸ್ತಿ ಇಟ್ಕೊಂಡೀನಿ ರೀ, ಆ ಬೇರೆ ಹಿಟ್ಟಿಗೂ ಆಗ್ತದ ಅಂಥೇಳಿ. ಇದು ಇದ್ರಾಗ ಹಾಕೊಂಡನಲ್ಲ, ಒಂದು ಚಮಚ ತೊಗೊಂಡು ಒಂದು ಸ್ವಲ್ಪ ಎಂದ ರೌಂಡಾಗ ಎಂದ ನಿಧಾನಲಿಂದ ಅಂದ್ರೆ ಹಿಂಗಂದ ರೌಂಡ್ ಮಾಡ್ಕೋಬೇಕ್ರಿ. ಒಣ ಹಿಟ್ಟು ಹಾಕ್ಬೇಕು ಒಳಗೆ. ಇದು ಒಣ ಹಿಟ್ಟು ಹಾಕೋತಾ ಬರ್ಕೋತಾ ಹೋಗ್ತದ. ಇದು ಈ ಒಣ ಹಿಟ್ಟಿಲೆ ಅಂದ ಹಿಂಗೆ ಮುಚ್ಚಿ ಅಂದ ಇಕ್ಬೇಕು ನೋಡ್ರಿ. ನೀವು ವಿಡಿಯೋ ಕೊನೆ ತನ ನೋಡ್ರಿ ವೀಕ್ಷಕರೇ, ನಿಮ್ಗೆ ಗೊತ್ತಾಯ್ತದ ಈ ಮೂರು ನಮೂನೆ ರೊಟ್ಟಿ ಯಾವ್ಯಾವ ಅದ, ಎದರಲ್ಲಿಂದ ಹೆಂಗೆ ಮಾಡ್ತೀನಿ ಅಂತ. ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ. ನಂಬಲ್ಲಂತೂ ರೊಟ್ಟಿ ಭಾಳ ಫೇಮಸ್ ನೋಡ್ರಿ. ಸಖತ್ತಿಂದ ಮುರುಮುರು ನಕ್ ನಕ್ ರೊಟ್ಟಿ ಊಟ ಮಾಡ್ತೇವೆ ನೋಡ್ರಿ ನಾವು. ಇಲ್ಲಿ ನೋಡ್ರಿ, ಈಗ ಈ ಹಿಟ್ಟನ್ನು ಇದು ಏನು ನೀರಿಂದ ಅಂದ್ರೆ ಹಾಕ್ಕೊಂಡಿನಿ ನೋಡ್ರಿ. ನಾವು ಜಿಗಿ ಅಂತೇವ್ರಿ, ಜಿಗಿ ಅಥವಾ ಹೆಸರು ಅಂತೇವೆ. ಇದು ತೊಗೊಂಡು ಸ್ವಲ್ಪ ಗಟ್ಟಿ ಏನದ ನೀರು ಹಾಕಿ ತಣ್ಣ ನೀರೇ ಹಾಕ್ಕೋಬೇಕ್ರಿ, ಗರಂ ನೀರೇನು ಬೇಡದು. ನಮ್ಗೆ ಎಷ್ಟು ಮಾಡೋದು ಅಷ್ಟು ಒಣ ಹಿಟ್ಟು ಸ್ವಲ್ಪ ಎಂದನು ಜಿಗಿ ಹಾಕ್ಕೊಂಡಿಂದ ಇದು ತಕೊಂಡು ಹಿಂಗೆ ಈ ಥರ ಇಂದ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ನಾದ್ಕೋಬೇಕು ನೋಡ್ರಿ. ಯಾಕಂದ್ರೆ ಸ್ವಲ್ಪ ಒಂದೇ ಸಲ ಜಾಸ್ತಿ ನಾದ್ಕೊಂಡೆವು ಅಂತ ಅಂದ್ರೆ ಸ್ವಲ್ಪ ಬರ್ತಾ ಬರ್ತಾ ಸ್ವಲ್ಪ ಹಿಟ್ಟು ಢಿಲ್ಲ ಆಗ್ತದ. ಆಮೇಲೆ ಗಟ್ಟಿ ಅಂದ ನಾದ್ಕೋಬೇಕು. ಇಲ್ಲಿ ನೋಡ್ರಿ, ಈ ಥರ ಅಂದ ಗಟ್ಟಿ ಅಂದ ನಾವು ನಾದ್ಕೋಬೇಕು ನೋಡ್ರಿ. ಢಿಲ್ಲ ಆಗ್ತೀವಿ ಅಂದ್ರೆ ಒಂದು ಸ್ವಲ್ಪ ಒಣ ಹಿಟ್ಟಂದ ಹಾಕ್ಕೊಂಡು ನಾದ್ಕೋಬೇಕು ನೋಡಿ. ಯಾಕಂದ್ರೆ ಒಂದೇ ಸಲ ನಾದ್ಕೋತೀವಲ್ಲ, ಗಟ್ಟಿ ನಾದ್ಕೊಂಡ್ರೆ ಆಮೇಲೆ ಬರ್ತಾ ಬರ್ತಾ ಅಂದ ಹಿಟ್ಟು ಢಿಲ್ಲ ಆಗ್ತದೆ ರೀ. ಇಲ್ಲಿ ನೋಡ್ರಿ, ನಮಗೆ ದೊಡ್ಡದು ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೋಬೇಕು, ಸಣ್ಣದು ಬೇಕಾದ್ರೆ ತೆಳ್ಳಗೆ ಬೇಕಾದ್ರೆ ಅಂದ್ರೆ ಸ್ವಲ್ಪ ಹಿಟ್ಟು ತೊಗೋಬೇಕು. ನಾ ಹಿಟ್ಟು ತೊಗೊಂಡೀನಿ ನೋಡ್ರಿ, ಇಲ್ಲಿ ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಯಾಕಂದ್ರೆ ಈ sejje rotti ಸ್ವಲ್ಪ ತೆಳ್ಳಗಾದ್ರೆ ಚಂದ ಹತ್ತಾವ ನೋಡ್ರಿ. ಇಲ್ಲಿ ನೋಡ್ರಿ, ನಾ ಹಿಟ್ಟು ಏನು ತೊಗೊಂಡಿನಲ್ಲ, ಇದು ಸ್ವಲ್ಪ ಹಿಂಗೆ ರೌಂಡ್ ಹಿಂಗೆ ಗುಂಡಕ್ಕೆಂದ ಆಗ್ಬೇಕು ನೋಡ್ರಿ. ಇಲ್ಲಿ ಕೆಳಗಿನಿಂದ ಬಳ ತೊಗೊಂಡು ಹಿಂಗೆ ಹಿಂಗೆ ಮಾಡ್ಕೋಬೇಕ್ರಿ, ಇದು ರೌಂಡನ್ನು ಆಗ್ತದೆ. ಆಮೇಲೆ ಗ್ಯಾಸಿನ ಕಟ್ಟಿ ಮೇಲೆ ಬಡಿಬೋದು. ನಾ ಒಂದೊಂದು ಮಣಿ ತೊಗೊಂಡೀನಿ ನೋಡ್ರಿ, ಇದು ಹೋಳಿಗೆ ಚಪಾತಿ ಮಾಡೋ ಮಣಿ ಅದ, ಇದ್ರ ಮೇಲೆ ಅಂತ ನಾ ಬಡ್ಕೊಲತ್ತೀನಿ ನೋಡ್ರಿ. ಯಾಕಂದ್ರೆ ಸಜ್ಜೆದಂತ ಕಟ್ಟಿ ಮೇಲೆ ಬರಲ್ರಿ, ಹಿಂಗಂದ್ರೆ ಸ್ವಲ್ಪ ಕೆಳಗೆ ಹಿಟ್ಟು ಹಾಕಬೇಕು. ಆಮೇಲೆ ಇದ್ರ ಮೇಲೆ ಸ್ವಲ್ಪ ಇಂದ ಹಿಟ್ಟು ಉದುರಿಸ್ಬೇಕು. ಹಿಂಗೆ ಇಟ್ಕೊಂಡು ಒಂದು ಸ್ವಲ್ಪ ಇಂದ ಮ್ಯಾಲೆ ಹಿಂಗಂದ ಸ್ವಲ್ಪ ಹಿಟ್ಟು ತೊಗೊಂಡು ಹಿಂಗೆ ನಿಧಾನದಿಂದ ಹಿಂಗೆ ಬಡ್ಕೋಬೇಕು ನೋಡ್ರಿ.
ಹಿಂಗೆ ಮೆಲ್ಲಗೆ ಅಂದ್ರೆ ಸ್ವಲ್ಪ ಅಂದ ಬಡ್ಕೋಬೇಕು ನೋಡ್ರಿ, ಒತ್ತಿ ಹಳ್ಳಗ. ಈಗ ಇಷ್ಟ ಆಗುತ್ತಲ್ಲ, ಇದ್ರ ಮೇಲೆ ನಾವು ಏನು ಮಾಡಬೇಕು ಅಂದ್ರೆ ಬಿಳಿ ಎಳ್ಳು ರೀ. ಬಿಳಿ ಎಳ್ಳು ತೊಗೊಂಡು ಸ್ವಲ್ಪ ಇಂದ ಹಿಂಗೆ ಅಂತ ಮೇಲೆಲ್ಲ ಸವರ್ಬೇಕು ರೀ. ಹಿಂಗೆ ಹಾಕಿದೆವು ಅಂತ ತಿಳ್ಕೊರಿ. ಸ್ವಲ್ಪ ಮೆತ್ತಗೆ ಅಂದ ಕೈಲಿಂದ ಹಿಂಗೆ ಮಾಡ್ಕೊಂಡು, ಯಾಕಂದ್ರೆ ಒಳಗೆ ಹೋಗ್ತಾವ ಹಿಟ್ಟಿನಾಗ, ಹಿಂಗೆ ಒಳಗೆ ಹೋಗ್ತಂದ್ರೆ ಆಮೇಲೆ ಮತ್ತೆ ನಾವು ಹಿಂಗೆ ಬಡ್ಲಾಕಂದ್ರೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಭಾಳ ಚಂದ ಹತ್ತಾವ ನೋಡ್ರಿ sejje rotti, ನೋಡ್ಲಕ್ಕಂದ ಕಪ್ ಇರ್ತಾವ, ಆಮೇಲೆ ಬಾಯಿ ಟೇಸ್ಟ್ ಅಂತೂ ಅಷ್ಟು ಚಂದ ಕೊಡ್ತದ ನೋಡ್ರಿ. ಸ್ವಲ್ಪ ಅವಾಜ್ ಬರ್ತದ ನೋಡ್ರಿ. ಸ್ವಲ್ಪ ಅವಾಜ್ ಬರಬಾರ್ದು ಅಂದ್ರೆ ನೀವು ಬೇಕಾದ್ರಿಂದ ಬೆಲವಣಿಗೆಲಿಂದ ಸ್ವಲ್ಪ ನಿಧಾನದಿಂದ ಲಾಟಿಸ್ಕೋಬೇಕು ನೋಡ್ರಿ. ಆಗತ್ತೆ ನೋಡ್ರಿ, ಇಷ್ಟು ರೊಟ್ಟಿ ಆಗತ್ತೆ ನೋಡ್ರಿ. ನಾ ಹಿಟ್ಟು ಹಿಟ್ಟು ತೊಗೊಂಡಿನಲ್ಲ, ಇಷ್ಟು ಆಯ್ತು ನೋಡ್ರಿ. ಈಗ ಹಂಚನು ಗರಂ ಇಟ್ಟಿನಿ ಒಲೆ ಮೇಲೆ, ಹಂಚನು ಕಾಯ್ಲಾಕ ಹತ್ತದ ಈಗ ನೋಡ್ರಿ. ಈಗ ನಿಮಗಿಂದ ಹಾಕಿ ತೋರಿಸ್ತೇನೆ ನೋಡ್ರಿ. ಹಂಚು ಗರಂ ಆಗ್ಲತ್ತದ್ರಿ. ಸ್ವಲ್ಪ ಹಿಂಗೆ ಬಟ್ಟೆ ತೊಗೊಂಡೇನು, ಕಾಟನ್ ಬಟ್ಟೆ ತೊಗೊಂಡು ಹಿಂಗೆ ಸ್ವಲ್ಪ ಹಂಚಿನ ಮೇಲೆ ಇದು ಒರೆಸ್ಕೋಬೇಕು. ಆಮೇಲೆ ನಿಧಾನದಿಂದ ಇದು ಏನದ ನೋಡ್ರಿ, ಹಿಂಗೆ ಸ್ವಲ್ಪ ತೊಗೊಂಡು ಹಿಂಗೆ ಮೆಲ್ಲಗೆ ಅಂದ ಹಾಕೋಬೇಕು ನೋಡ್ರಿ. ನಾವೇನಿಲ್ಲ ನೋಡ್ರಿ, ರೊಟ್ಟಿ ಒಂದು 2 ನಿಮಿಷ ಹಿಂಗೆ ಇಟ್ಟರು ನಮ್ಮದೇನು ರೊಟ್ಟಿ ಮುರಿಯಲ್ಲ, ಏನಿಲ್ಲ ನೋಡ್ರಿ. ಮೆಲ್ಲಗೆ ಅಂತ ಹಾಕ್ಬೇಕು ನೋಡ್ರಿ. ಹಿಂಗೆ ಸ್ವಲ್ಪ ಮ್ಯಾಲಿಂದ ಕೈ ಆಡಬೇಕು, ಯಾಕಂದ್ರೆ ಮ್ಯಾಲಿಂದ ಸ್ವಲ್ಪ ಗುಳಿ ಗುಳಿ ಹಿಂಗೆ ಎದ್ದು ಬಂದಿಂದೆಲ್ಲ ಸಮ ಆಗಿ ಹೋಗ್ತದ. ಆಮೇಲೆ ನೋಡ್ರಿ, ಈಗ ಒಂದು ಕಾಟನ್ ಬಟ್ಟೆ ತೊಗೊಂಡೀನಿ ರೀ ನಾನು. ಕಾಟನ್ ಬಟ್ಟೆ ತೊಗೊಂಡೀನಿ. ಇದು ಏನ್ರಿ, ಈ ಕಾಟನ್ ಬಟ್ಟೆಲಿ ಹಿಂಗೆ ನೀರಾಗಿ ಅದ್ದಿ ಈ ಥರ ರೌಂಡ್ ಅಂದ ಮೊದಲಿಂದ ಕಡಿಗೋ ಅಂತ ಹಚ್ಕೋಬೇಕು ನೋಡ್ರಿ. ಸ್ವಲ್ಪ ಎಂದ ಇದು ಈ ನೀರು ಹಚ್ಕೊಂಡೇವಲ್ರಿ, ಸ್ವಲ್ಪ ನೀರು ರೊಟ್ಟಿಯಿಂದ ಬೈಂದದ ಇಲ್ಲ ಅಂತ ಹೇಳಿ ನಮ್ಗೆ ಅದು ನೋಡಿದ್ರೆ ಗೊತ್ತೇ ಆಗ್ತದೆ. ನೀರು ಮ್ಯಾಲೆ ನೀರು ಹಚ್ಚಿಂದೆಲ್ಲ ಅಟ್ಟಿಸ್ತದ್ರಿ, ಸ್ವಲ್ಪ ಇದಕ್ಕೆ ಗೊತ್ತೇ ಆಗ್ತದೆ. ಆಮೇಲೆ ನೋಡಿ, ಈಗ ಒಂದು ನಿಮಿಷ ಹಂಗಂದ್ರೆ ಬಿಟ್ಟು ನಾವು ಕಡಿಸಿ ತೊಗೊಂಡೇನಂದ್ರೆ ಇದು ಮಾಡ್ಕೋಬೇಕು. ಈಗ ನೋಡ್ರಿ, ನತ್ತಿರುತ್ತೀನಿ ನೋಡ್ರಿ. ಈಗ ನೋಡ್ರಿ ಕರಿ ಎಳ್ಳು ಹಚ್ಚಿನ ನೋಡ್ರಿ, ಹೆಂಗೆ ಕಾಣತ್ತದ ನೋಡ್ರಿ, ಎಷ್ಟು ಚಂದ ಊಟ ಮಾಡ್ಲಕ್ಕಂತೂ ಬಾಯಿಗೆ ಅಷ್ಟು ಟೇಸ್ಟ್ ಕೊಡ್ತದ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ಮೈ ಈಗ ಸುಡ್ತು ನೋಡ್ರಿ. ಈಗ ಈ ಮೈ ಈಗ ಉಲ್ಟಾ ಮತ್ತಂದ ಹಾಕೋತೇನೆ ನೋಡ್ರಿ. ಇದೇ ಥರ ಅಂದ ಇಲ್ಲಿ ಮತ್ತೆ ರೊಟ್ಟಿನ ರೆಡಿ ಮಾಡ್ಕೊಂಡೇನು ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಎರಡು ಮೈ ಅಂತ ಸುಡ್ತು ನೋಡ್ರಿ ರೊಟ್ಟಿ. sejje rotti ರೆಡಿ ಆಯ್ತು ನೋಡ್ರಿ. ಅದು ಹೆಂಗೆ ಕಾಣತ್ತದ ನೋಡ್ರಿ. ಈಗ ಇಷ್ಟು ತೆಳ್ಳಗೆ ಅಂದ ಬಂತು ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಇದು ಎರಡನೇ ರೊಟ್ಟಿ ಇದೆ ನೋಡ್ರಿ. ಹಿಂಗೆ ಇದೇ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿ ಅಂತ ನಾವು ಮಾಡ್ಕೊಬಂದು ನೋಡ್ರಿ. ರೆಡಿ ಆಗುತ್ತೆ ನೋಡ್ರಿ. ಈ ಥರ ರೊಟ್ಟಿ ಆದ ನೋಡ್ರಿ, ಎಷ್ಟು ತೆಳ್ಳಗೆ ಎಷ್ಟು ಚಂದ.
ನೋಡ್ರಿ ವೀಕ್ಷಕರೇ, ಸಜ್ಜಿ ರೊಟ್ಟಿ ಅಂದ ನಾ ಮಾಡ್ದೆ ನೋಡ್ರಿ. ಈಗಂದ ಜೋಳದ ರೊಟ್ಟಿ ಅಂದ ಎಳ್ಳು ಹಚ್ಚಂದ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಈಗ ಈ ರೊಟ್ಟಿ ಹೆಂಗೆ ಮಾಡಬೇಕು ಅಂತೇಳಿ ನೋಡ್ರಿ. ಈಗ ನಾ ಮೊದಲಿಂದ ಸಜ್ಜಿ ರೊಟ್ಟಿದ ಅಂದ ನೀರಿಂದ ಅಂದ ಅದು ಹೆಸ್ರು ಹೆಂಗೆ ಹಾಕೊಂಡಿನಲ್ರಿ, ಇದಕ್ಕೂ ಅದೇ ಥರ ಅಂದ ಜೋಳ ಹಿಟ್ಟಿನಾಗೂ ಅದೇ ಥರ ಅಂದ ಹಾಕೊಂಡಿನಿ ನೋಡ್ರಿ. ಈಗ ಅಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ಸ್ವಲ್ಪ ಅಂದ ಅದು ಹೆಂಗೆ ನಾದ್ಕೊಂಡಿದ್ದೆ ನೋಡ್ರಿ, ಗಟ್ಟಿ ಅಂದ ನಾದ್ಕೋಬೇಕ್ರಿ. ನಾ ಜೋಳ ರೊಟ್ಟಿ ಹಿಂದಿನ ವೀಡಿಯೋದಾಗೂ ನಾ ಹಾಕಿದ, ಎಲ್ಲರೂ ಭಾಳ ಜನರು ಎಲ್ಲರಿಂದ ಭಾಳ ಚಂದ ಮಾಡಿರಿ ಅಂತ ಭಾಳ ಮಂದಿ ಅಂದ ಲೈಕ್ ಮಾಡಿದ್ರು. ಎಲ್ಲರೂ ಕಮೆಂಟ್ದಾಗೆಲ್ಲ ಹೆಂಗೆ ಮಾಡಿರಿ ಅಂತ ಹೇಳಿ ಎಲ್ಲರಿಂದ ಕೇಳಿದ್ರು. ಈಗ ಅಂತ ಇವತ್ತೂ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಯಾಕಂದ್ರೆ ಮಕರ ಸಂಕ್ರಾಂತಿ ಸ್ಪೆಷಲ್ ರೊಟ್ಟಿ ನೋಡ್ರಿ, ಎಳ್ಳಮಾಸಿ ಮಕರ ಸಂಕ್ರಾಂತಿ ಎರಡಕ್ಕೆಂದ ಜೋಳ ರೊಟ್ಟಿ ಎಳ್ಳ ಜೋಳ ರೊಟ್ಟಿ ತೋರ್ಸ್ಲತ್ತೀನಿ ನೋಡ್ರಿ. ಈಗ ಇದು ಹೆಂಗೆ ಗಟ್ಟಿ ಅಂದ ನಾದ್ಕೋಬೇಕ್ರಿ. ಗಟ್ಟಿ ನಾದ್ಕೊಂಡ ನೋಡ್ರಿ, ನಾ ಹಿಟ್ಟು ಅಂದ ಇಟ್ಟು ಹಿಟ್ಟು ಅಂದ ತೊಗೊಂಡಿನಿ ನೋಡ್ರಿ. ಹಿಂಗೆ ರೌಂಡ್ ಮಾಡಬೇಕು. ಆಮೇಲಿಂದ ಸ್ವಲ್ಪ ಕೈಲಿಂದ ಹಿಂಗೆ ಇದು ಒತ್ತಿ ಹಿಂಗೆ ಬಳ್ಳಿಲಿಂದ ಏನಾರ ಹಿಂಗೆ ರೌಂಡ್ ಒತ್ತಿ ಹಿಂಗೆ ರೌಂಡ್ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ಇದು ಏನು ಹಿಟ್ಟದ ನೋಡ್ರಿ, ಇದನ್ನು ಬುಡದಾಗಂದ ಈ ಹಿಟ್ಟಿಗೆಂದ ಈ ಮಗ್ಗುಲಿಂದ ಸ್ವಲ್ಪ ಸವರಬೇಕು. ಆಮೇಲೆ ನೋಡ್ರಿ, ಇದರಿಂದ ಕೆಳಗೂ ಎಂದ ಸ್ವಲ್ಪ ಎಂದ ಹಿಟ್ಟು ಹಾಕ್ಕೋಬೇಕು. ಸ್ವಲ್ಪ ಫಸ್ಟಿಗೆಂದ ನಿಧಾನದಿಂದ ಬಡಿಬೇಕು, ಯಾಕೆ ಹಿಟ್ಟನ್ನು ಹಾರ್ತದ. ಸ್ವಲ್ಪ ಫಸ್ಟಿಗೆಂದ ಜಾಸ್ತಿ ಅಂದ ಇದು ಬಡ್ದೇವು ಅಂದ್ರೆ ಹಿಟ್ಟು ರೊಟ್ಟಿ ವಂಕ ಆಗ್ತದೆ ರೀ. ಸ್ವಲ್ಪ ನಿಧಾನಲಿಂದ ಅಂತ ಇದು ಮಾಡ್ಕೋಬೇಕು. ಹಿಂಗೆ ಕಡಿಗೊಂಟಿನ ಹಿಟ್ಟು ಭೀ ಬಂತಂದ್ರೆ ಹಿಂಗೆ ಒಳಗೆ ಹಾಕ್ಕೋಬೇಕು ರೀ. ಹಿಂಗೆ ಹಾಕ್ಕೊಂಡು ಮೆಲ್ಲ ಬಡ್ಕೋತ ಬಡ್ಕೋತ ನಾವು ಆಮೇಲೆ ಜೋರು ಹಾಕಿ ಅಂದ ಬಡ್ಕೋಬೇಕು. ಇದ್ರ ಮೇಲೆ ಏನು ಮಾಡ್ತೀನಿ ರೀ, ಸ್ವಲ್ಪ ಅಂತ ಬಿಳಿ ಎಳ್ಳು ಅಂತ ಉದುರಿಸ್ತೀನಿ ರೀ. ಯಾಕಂದ್ರೆ ರೊಟ್ಟಿ ಟೇಸ್ಟ್ನೂ ಆಗ್ತಾವ. ಆಮೇಲೆ ನೋಡ್ರಿ, ಮತ್ತೊಂದು ವಿಷಯ ಏನಂದ್ರೆ ಈ ಮಕರ ಸಂಕ್ರಾಂತಿ ಪ್ರತಿ ಒಂದ್ರಾಗ ರೀ ನಮ್ಮ ಕಡೆ ಎಳ್ಳು ಹಚ್ಚಿ ರೊಟ್ಟಿ, sejje rotti ಎಳ್ಳು ಹಚ್ಚಿ, ರಾಗಿ ರೊಟ್ಟಿ ಎಳ್ಳು ಹಚ್ಚಿ, ಆಮೇಲೆ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲಕ್ಕೆ ಎಳ್ಳು ಹಚ್ಚಿ ಮಾಡ್ತಾರೆ. ಆಮೇಲೆ ಎಳ್ಳಿಂದೇ ಸ್ನಾನ ಮಾಡ್ತಾರೆ ನೋಡ್ರಿ. ಇಷ್ಟು ನಾ ಹಿಟ್ಟು ಏಟ್ ತೊಗೊಂಡಿನಲ್ಲ, ಇಷ್ಟು ತೊಗೊಂಡಿನಿ, ಇಷ್ಟು ದೊಡ್ಡದ ರೊಟ್ಟಿ ಆಗುತ್ತೆ ನೋಡ್ರಿ. ಹಂಚನು ಎಂದು ಒಲೆ ಮೇಲೆ ಇಟ್ಟಿಂದ ಅದ ಗರಂ ಆಗ್ಲತ್ತದ. ಇಲ್ಲಿ ನೋಡ್ರಿ, ಈ ಥರ ಅಂತ ಇದು ಮಾಡಿಕೊಂಡು ಈ ನಿಧಾನಲಿಂದ ಅಂತ ಹಾಕ್ಕೊಂಡು ಹಾಯ್ಕೋಬೇಕು ನೋಡ್ರಿ. ಹಿಂಗೆ ಸ್ವಲ್ಪ ಮ್ಯಾಲಿಂದ ಕೈ ಆಡ್ಬೇಕ್ರಿ. ಕೈ ಆಡಿ ಈ ಕಾಟನ್ ಬಟ್ಟೆ ಏನು ಇರ್ತದಲ್ಲ, ಈ ಕಾಟನ್ ಬಟ್ಟೆಲಿಂದ ನಾವು ನೀರು ಹಿಂಗೆ ರೌಂಡ್ ಮೊದಲಿಂದ ಕಡಿಗುಂಟಂದ ಹಚ್ಕೋಬೇಕು ನೋಡ್ರಿ. ಯಾಕಂದ್ರೆ ಈ ಕಡಿಗುಂಟ ಹಚ್ದೇವು ಅಂದ್ರೆ ಸೆಂಟ್ರದಾಗ ಅಂದ ಬಂದು ಬೀಳ್ತದೆ ರೀ. ಜಾಸ್ತಿ ಏನದ ನೀರು ಬಟ್ಟೆದಾಗ ಅಂದ ನೀರು ಇಟ್ಕೋಬೇಡ, ಸ್ವಲ್ಪ ಇಟ್ಕೋಬೇಕು ನೋಡ್ರಿ. ಈಗ ಇದು ಏನು ನೀರು ಹಚ್ಚಿಂದಂದ್ರೆ ಸ್ವಲ್ಪ ಮ್ಯಾಲಿಂದ ಎಲ್ಲ ನೀರೆಲ್ಲ ಆರ್ತ್ ನೋಡ್ರಿ. ರೊಟ್ಟಿ ಆಗ್ಯದ ಇಲ್ಲ ಅಂತ ಹೇಳಿ ನೋಡಿದ್ರೆ ಗೊತ್ತಾಗ್ತದೆ ನೋಡ್ರಿ. ಈಗ ಆಗ್ಯದ ನೋಡ್ರಿ. ಈ ಕರ್ಚಿಲಿಂದ ಹಿಂಗೆ ಇದು ಮಾಡಿಕೊಂಡು ಈ ಮಗು ತಿರ್ಕೋಬೇಕು ನೋಡ್ರಿ. ನೋಡ್ರಿ ರೊಟ್ಟಿ ಹೆಂಗೆ ಕಾಣತ್ ನೋಡ್ರಿ, ಜೋಳ ರೊಟ್ಟಿ ಎಷ್ಟು ತೆಳ್ಳಗೆ ಎಷ್ಟು ಚಂದ ಬಂದದ ನೋಡ್ರಿ.
ನೋಡ್ರಿ, ಮತ್ತೊಂದು ಎಂದ ಹಿಟ್ಟು ತೊಗೊಂಡೀನಿ. ಈಗ ಮೊದಲು ಏನು ನಿಮ್ಗೆ ತೋರಿಸಿನಲ್ರಿ, ಅದೇ ಥರ ಏನದು ಹಿಟ್ಟು ಕೆಳಗೆ ಒಂದು ಸ್ವಲ್ಪ ಹಾಕಿ, ಇದ್ರ ಮೇಲೆ ಒಂದು ಹಿಟ್ಟಿನ ಮೇಲೆ ಒಂದು ಸ್ವಲ್ಪ ಹಾಕಿ ಮೆಲ್ಲಗೆ ಅಂದ ಬಡ್ಕೋಬೇಕು. ಇದೇ ಥರ ನಾವು ಎಷ್ಟು ಬೇಕೋ ಅಷ್ಟು ರೊಟ್ಟಿಯಿಂದ ಮಾಡ್ಕೋಬೋದು ನೋಡ್ರಿ. ನಮ್ಮಲ್ಲಿ ರೊಟ್ಟಿಯಿಂದ ಜಾಸ್ತಿ ಊಟ ಮಾಡ್ತೇವೆ ನೋಡ್ರಿ ನಾವು. ಇವು 8 ದಿವಸನೂ ಇಟ್ಟು ನಾವು ಊಟ ಮಾಡ್ಕೋಬೋದು ರೀ. ನೋಡ್ರಿ, ಈ ಮಗ್ಗಲಿಂದ ಬೈತ್ ನೋಡ್ರಿ, ಈಗ ಸುಡ್ತು. ಈಗ ಅಂದ್ರೆ ಈ ಮಗ್ಗಲು ಹಾಕೊಂಡು ಉಲ್ಟಾ ಮೈ ಹಾಕೋತೇನೆ ನೋಡ್ರಿ. ಸ್ವಲ್ಪ ಹಿಂಗೆ ಬಳ್ಳಿಲಿ ಏನು ಮಾಡ್ಬೇಕ್ರಿ, ಹಿಂಗೆ ಸ್ವಲ್ಪ ಎಂದ ಇದು ಮಾಡ್ಕೋಬೇಕು. ನೀವು ಕೈ ಯಾಕೆ ಸುಡ್ತದಂತಿದ್ರೆ ಬಟ್ಟೆ ತೊಗೊಂಡು ಮಾಡ್ಕೋಬೇಕ್ರಿ. ಯಾಕಂದ್ರೆ ಸ್ವಲ್ಪ ರೊಟ್ಟಿಯಿಂದ ಉಬ್ತಾವೆ, ಕೆಳಗೆ ಕೆಳಗೆ ಮೇಲೆ ಆಗ್ತಾವೆ ನೋಡ್ರಿ. ಇಲ್ಲಿ ರೊಟ್ಟಿ ಇದೇ ಥರ ನಾವು ಉಳ್ದಿಂದ ಎಲ್ಲ ರೊಟ್ಟಿಯಿಂದ ಮಾಡ್ಕೋಬೋದು ನೋಡ್ರಿ. ನೋಡ್ರಿ, ಜೋಳ ರೊಟ್ಟಿ ಇದು ಹೆಂಗೆ ಕಾಣಿಸ್ಲತ್ತ ನೋಡ್ರಿ, ಎಷ್ಟು ತೆಳ್ಳಗೆ ಎಷ್ಟು ಚಂದ ಅನಿಸ್ತು ನೋಡ್ರಿ ವೀಕ್ಷಕರೇ. ನಾ ರಾಗಿ ಹಿಟ್ಟು ತೊಗೊಂಡೇನಿ ರೀ. ಈ ಜೋಳದು ಸಜ್ಜದು ಯಾವ ಥರ ಅಂದ್ರೆ ಗಟ್ಟಿ ನಾದ್ಕೊಂಡಿದ್ದೇವಲ್ಲ, ಈ ರಾಗಿದ್ನು ಇದೇ ಥರ ಅಂದ ನೀರಿನ ಸ್ವಲ್ಪ ಎಂದ ಹೆಸರು ಹಾಕಿ ರಾಗಿದ್ನು ಇದೇ ಥರ ಇಂದ ನಾದ್ಕೊಂಡೇನಿ ನೋಡ್ರಿ ನಾನು. ಹಿಂಗೆಂದ ಇದು ಮಾಡಿಕೊಂಡು ಸ್ವಲ್ಪ ನಮ್ಮದು ಹಿಟ್ಟು ಇಷ್ಟು ತೊಗೊಂಡು ಹಿಂಗೆ ರೌಂಡ್ ಮೊದಲು ನಿಮ್ಗೆ ಏನು ಹೇಳಿ ನೋಡ್ರಿ, ಅದೇ ಥರ ಏನದ ಇದನ್ನ ಎಂದ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಸ್ವಲ್ಪ ಕೆಳಗೆ ಅಂದ ಹಿಟ್ಟು ಹಾಕ್ಲತ್ತೀನಿ ರೀ. ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಉದುರಿಸಿ ಸ್ವಲ್ಪ ಇದು ಇದು ಮಾಡಿಕೊಂಡು ಈ ಥರಲ್ಲಿಂದ ಬಡ್ಕೋಬೇಕು ನೋಡ್ರಿ. ರಾಗಿದಿಂದ ರೊಟ್ಟಿ ಕೆಲವೊಬ್ರಿಗೆ ಏನು ಬರಲ್ರಿ, ಲಾಟಸ್ ಮಾಡ್ತಾರೆ. ಲಾಟಸ್ ಮಾಡಿದ್ರೆ ಟೇಸ್ಟೇ ಎಲ್ಲ ಆಗ್ತದೆ. ಬಡ್ದು ಮಾಡಿಂದ ಈ ಥರ ನಾ ಮಾಡ್ದಂಗೆ ಬಡ್ದು ಮಾಡಿಂದ ಟೇಸ್ಟೇ ಎಲ್ಲ ಆಗ್ತದೆ ನೋಡ್ರಿ. ಇದಕ್ಕೂ ಎಂತ ಸ್ವಲ್ಪ ಎಂತ ಬಿಳಿ ಎಳ್ಳು ಅಂತ ಉದುರಿಸ್ತೀನಿ ನೋಡ್ರಿ. ಹಿಂಗೆ ಬಿಳಿ ಹಾಕ್ಕೊಂಡು ಎಳ್ಳು ಹಚ್ಕೊಂಡು ಸ್ವಲ್ಪ ಮೆಲ್ಲಗೆ ಏನದ ಬಡ್ಕೋಬೇಕು ನೋಡ್ರಿ. ಮೆಲ್ಲಗೆ ಬಡ್ಕೋತ ಬಡ್ಕೋತ ನಾವು ಆಮೇಲೆ ಅಂತ ಸ್ವಲ್ಪ ಜೋರ್ದಾಗ ಬಡಿದ್ರೂ ನಡೀತದೆ. ನೋಡ್ರಿ, ಇದೇ ಥರದಿಂದ ಬಡ್ಕೋಬೇಕು ನೋಡ್ರಿ. ಹಿಟ್ಟು ಎಷ್ಟ್ ತೊಗೊಂಡಿನಿ, ರಾಗಿ ರೊಟ್ಟಿ ಅದ ನೋಡ್ರಿ, ಹಿಟ್ಟು ಎಷ್ಟ್ ತೊಗೊಂಡಿನಿ, ಇಷ್ಟು ದೊಡ್ಡದು ರೊಟ್ಟಿ ಆಗುತ್ತೆ ನೋಡ್ರಿ. ಹಂಚರ ಇಟ್ಟಿನಿ, ಗರಂ ಆಗ್ಯದ. ಸ್ವಲ್ಪ ನಿಧಾನದಿಂದ ಅಂದ್ರೆ ಹಾಕೋತೀನಿ ನೋಡ್ರಿ. ಏನಿಲ್ಲ ನೋಡ್ರಿ, ಸರಳ ಸರಳ ಅದ ನೋಡ್ರಿ. ಯಾವ್ಯಾವ ರೊಟ್ಟಿ ಮಾಡೋದಿರಲಿ ಈಗಂತ ಬಟ್ಟಿಟ್ಲಿ ನೀರಿಂದ ಹಚ್ಕೋತೀನಿ ನೋಡ್ರಿ. ನಾ ಮೊದಲು ಹೇಳ್ದಂಗೆ ಅಂದ ಕರಿಗೊಂಟ ಸವರ್ಸ್ಕೊಂಡು ಆಮೇಲೆ ಸೆಂಟ್ರದಾಗ ಅಂದ ಹಚ್ಕೋಬೇಕು ನೋಡ್ರಿ. ಸ್ವಲ್ಪ ಬೈಂದಿಂದ ಗೊತ್ತೇ ಆಗುತ್ತೆ ನೋಡ್ರಿ, ಕಲರ್ನು ಚೇಂಜ್ ಆಗುತ್ತು. ಈಗಂದ ಈ ಮೈಯಿಂದ ಉಲ್ಟಾ ಮೈಯಿಂದ ಹಾಕೋತೀನಿ ನೋಡ್ರಿ. ನೋಡ್ರಿ ರೊಟ್ಟಿ, ರಾಗಿ ರೊಟ್ಟಿ ನೋಡ್ರಿ ಎಷ್ಟು ಚಂದ ಅನ್ಸ್ಲತ್ ನೋಡ್ರಿ.
ಈಗ ಈ ಮೈ ಅಂದ ಬೈತ್ ನೋಡ್ರಿ. ಈ ಕಡೆಯಿಂದ ಈ ಮಗುಲಿಂದ ಹಾಯ್ಕೋತೇನೆ ನೋಡ್ರಿ ನಾನು. ಒಂದು ನಿಮಿಷ ಹಂಗಂದ್ರೆ ಇಕ್ಬೋದು. ಇಟ್ಟು ಒಂದು ರೊಟ್ಟಿ ಅನ್ನೋದು ಎರಡೂ ಸೈಡ್ ರೊಟ್ಟಿ ಬೈದು ಅಂದಪ್ಲೆ ಅರ್ಥ ರೀ. ಎರಡೂ ಮಗ್ಗುಲಿಂದ ಸುಡ್ತು ನೋಡ್ರಿ. ನೋಡ್ರಿ, ಇದು ರಾಗಿ ರೊಟ್ಟಿ ನೋಡ್ರಿ. ಇಲ್ಲಿ ನೋಡ್ರಿ ವೀಕ್ಷಕರೇ, ನಾ ಹಿಂದಿನ ವೀಡಿಯೋದಾಗಿಂದ ಹಾಗಲಕಾಯಿ ಯಾವ ಥರ ಇಂದ ಫ್ರೈ ಮಾಡಬೇಕು ಅಂತ ಹೇಳಿ ನಾ ಕುದಿಸಿ ತೋರ್ಸೀನಿ ನೋಡ್ರಿ ಹಿಂದಿನ ವೀಡಿಯೋದಾಗ. ಈಗ ಏನದ ಕರ್ದು ತೋರ್ಸ್ಲತ್ತೀನಿ ನೋಡ್ರಿ. ಎಣ್ಣೆ ಇಟ್ಕೊಂಡೀನಿ ರೀ, ಎಣ್ಣೆ ಇಟ್ಕೊಂಡೀನಿ. ಇದ್ರದಾಗ ಏನದ ಇವು ಹಾಗಲಕಾಯಿ ಅಂತಾರೆ ಎಲ್ಲರಿಗೂ ಇದ್ರ ಬೆನಿಫಿಟ್ ಏನದ ಅಂಬೋದೆಲ್ಲ ಗೊತ್ತದ ನೋಡ್ರಿ. ಹಾಗಲಕಾಯಿ ಮೆಣಸಿನ್ಕಾಯಿ ಎರಡೂ ಏನದ ಎಂದೇ ಮಾಡಿ ಇಟ್ಟೀನಿ ನೋಡ್ರಿ. ಇವು ಬಾಳುಕ್ ಅಂತೀವ್ರಿ ನಾವು. ಇದ್ರಾಗ ಅಂದ ಕರ್ ರೊಟ್ಟಿ ಸರಿ ಅಂದ ಊಟ ಮಾಡ್ಬೋದು ನೋಡ್ರಿ. ಪಾಲಕ್ ಹಾಕಿ ಹೆಸರು ಬೇಳೆ ಪಲ್ಯ, ಆಮೇಲೆ ರಾಗಿ ರೊಟ್ಟಿ, ಜೋಳದ ರೊಟ್ಟಿ, sejje rotti ನೋಡ್ರಿ. ಇದ್ರ ಜೊತೆ ಎಂದ ಉಳ್ಳಾಗಡ್ಡೆ ಸೊಪ್ಪು ತೊಗೊಂಡೀನಿ ರೀ. ಆಮೇಲೆ ನೋಡ್ರಿ ಟಮಾಟ, ಆಮೇಲೆ ಅಂದ ಹಾಗಲಕಾಯಿ ಅಂದ ಫ್ರೈ ಮಾಡಿ ಇಟ್ಟಿದ್ದೇವೆ ನೋಡ್ರಿ, ಬಾಳಕ್ ಮಾಡಿ ಇಟ್ಟಿದ್ದೇವೆ ರೀ.
ಈ ಆಗದು ನೋಡ್ರಿ ವೀಕ್ಷಕರೇ, ಮೂರು ನಮೂನೆದಂದ ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿ ನೋಡ್ರಿ.
ಮೆಣಸಿನ್ಕಾಯಿ ಪಲ್ಯ, ಉಳ್ಳಾಗಡ್ಡೆ ಸೊಪ್ಪು,
ಇವತ್ತು ನಾವು ಪಾಲಕ್ ಎಂದ ಹೆಸರು ಬ್ಯಾಳಿ ಹಾಕಿ ಪಲ್ಯ ಮಾಡಿದೇವು ನೋಡ್ರಿ. ಈಗ ಇದ್ರ ಜೊತೆ ಎಂದ ಊಟ ಮಾಡ್ಲಕ್ಕ.
2-3 ರೊಟ್ಟಿ ಅಂದ ಹೋಗ್ತಾವೆ ನೋಡ್ರಿ. ಈ ರೊಟ್ಟಿ ಅಂದ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಾಗ. ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. Thank you.